ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕಾರ. ಹಾಗೂ ಈ ವಿಜ್ಞಾನ ಲೇಖಕರ ಕಮ್ಮಟಕ್ಕೆ ನಮ್ಮೆಲ್ಲರನ್ನು ಆಗಮಿಸಿದಂತ ಸರ್ವರಿಗೂ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾನು ಮೊದಲು ಅನೇಕ ಕವನಗಳು, ಕತೆಗಳು ಮತ್ತು ಲೇಖನಗಳನ್ನು ಬರೀತಾ ಇದ್ದೆ. ಆದರೆ ಯಾವ ರೀತಿ ಬರೀಬೇಕು, ಯಾವ ವಸ್ತು ವಿಷಯವನ್ನು ಇಟ್ಕೋಬೇಕು ಹಾಗೂ ಸಮಾಜದ ಓರೆಕೊರೆಗಳನ್ನು ತಿದ್ದಬೇಕಾದ್ರೆ ವೈಜ್ಞಾನಿಕವಾಗಿ ಯಾವ ರೀತಿ ಲೇಖನಗಳನ್ನು ಬರೀಬೇಕು ಮತ್ತು ಸಾಹಿತ್ಯ ಆಧಾರದ ಮೇಲೆ ಬರೀಬೇಕು, ಲೇಖನ ಆಧಾರದ, ವಿಜ್ಞಾನದ ಮೇಲೆ ಆಧಾರದ ಮೇಲೆ ಬರೀಬೇಕು ಅನ್ನೋದು ಬಹಳ ಕನ್ಫ್ಯೂಷನ್ ಇದು ನನಗೆ. ಯಾವ ರೀತಿ ಬರೆದ್ರೆ ಇನ್ನೂ ಉತ್ತಮವಾಗಿ ಜನರನ್ನ ತಲುಪ್ತಾವ ಅನ್ನೋ ಕನ್ಫ್ಯೂಷನ್ ನನಗೆ ಬಹಳ ಇತ್ತು. ಈ ಕಾರ್ಯಕ್ರಮಕ್ಕೆ ಬಂದ ಮೇಲೆ ನನಗೆ ನನ್ನಲ್ಲಿದ್ದಂತಹ ಅನೇಕ ಪ್ರಶ್ನೆಗಳಿಗೆ ನನಗೆ ಉತ್ತರ ಸಿಕ್ಕು. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ನೀಡಿದಂತಹ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿನ್ನೆ ನಡೆದಂತಹ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವಪ್ರಸಾದ್ ಸರ್ ಅವರು ಎಷ್ಟು ನಮಗೆ ಅನೇಕ ವಿಷಯಗಳನ್ನು ತಿಳಿಸ್ತಾ ಹೋದ್ರು. What is beauty, beauty ಅಂದ್ರೆ ಏನು, ಅಂದ ಅಂದ್ರೆ ಏನು, ನಂತರ ಸೈನ್ಸ್ ಅಂದ್ರೆ ಏನು, ನಮಗೆ ಅತ್ಯಂತ ಸರಳವಾಗಿ ತಿಳಿಸ್ತಾ ಹೋದ್ರು. ನಂತರ ಟೀಚರ್ ರೋಲ್ ಏನಿರ್ತೈತಿ, ನಾವು ಸೈನ್ಸ್ ಅನ್ನ ಯಾವ ರೀತಿ ಮಕ್ಕಳಿಗೆ ತಿಳಿಸ್ಬೇಕು, ಕಷ್ಟ ಕಷ್ಟ ಅಂತ ಸೈನ್ಸ್ ಅನ್ನ ತಿಳಿಸಿದ್ರೆ ವಿದ್ಯಾರ್ಥಿಗಳು ತಿಳಿಯೋದಿಲ್ಲ, ಇದು ಭಾರಿ ಈಸಿ ಐತಿ ಮಗನ, ನಿನ್ ರೂಟಿ ನೀನು ಹೋಗು ಅಂತ ಹೇಳಿ ಆಡು ಭಾಷೆಯಲ್ಲಿ ನಮಗೆ ಹೇಳ್ಕೊಟ್ರು. ನಂತರ ಸುರೇಶ್ ಕುಲಕರ್ಣಿ ಸರ್ ಅಂತರು ಅವ್ರನ್ನ ನೋಡಿದ ಮೇಲೆ ಅಂದ್ರು ನಾವ ಸಣ್ಣವರು, ನಾವ ದೊಡ್ಡವರು, ಅವರೇ ಸಣ್ಣವರು ಅನ್ನಂಗ ಆಗ್ಬಿಡ್ತು. ಯಾಕಂದ್ರೆ 77 ವರ್ಷ ಆದ್ರೂ ಕೂಡ, 77 ವರ್ಷ ಆದ್ರೂ ಕೂಡ ಎಷ್ಟು ಆಕ್ಟಿವ್ ಆಗಿ ಅಡ್ಡಾಡ್ತಾ ಇದ್ರು ಅಂದ್ರೆ, ಆಕ್ಚುಲಿ ನಾವು ಊಟ ನಿಂತು ಕುಂತು ಮಾಡ್ತಾ ಇದ್ವಿ. ಅಲ್ಲಿ ಸರ್ ಕೂಡ ನಮ್ ಜೊತೆಗೆ ಬಂದು ನಿಂತು ನಮ್ ಜೊತೆಗೆ ನಗ್ತಾ ಊಟ ಮಾಡಿದ್ರು. ಅದನ್ನ ನಾನು ಬಹಳ ಖುಷಿಯಿಂದ ಮಾಡ್ತೀನಿ. ಯಾಕಂದ್ರೆ ಅಷ್ಟು ಆಕ್ಟಿವ್ ಆಗಿರೋ 77 ವರ್ಷದಲ್ಲೂ ಕೂಡ ಅಷ್ಟು ಆಕ್ಟಿವ್ ಆಗಿರೋ ಪರ್ಸನ್ ನಾನು ಇನ್ನೂವರೆಗೂ ನೋಡಿದಿಲ್ಲ. ಹಾಗಾಗಿ ಬಹಳ ಆಶ್ಚರ್ಯ ಆಯ್ತು. ನಂತರ ಈಗ ನವೀನ್ ಪ್ಯಾಟಿಮನ ಸರ್ ಬೆಳಿಗ್ಗೆ ಅನೇಕ ಲೇಖನಗಳನ್ನು ಯಾವ ರೀತಿ ಬರೀಬೇಕು, ಲೇಖನಗಳ ಪ್ರಕಾರಗಳು ಯಾವ್ಯಾವು, ಆಮೇಲೆ ಪ್ರಾಣಿ ಜಗತ್ತಿನ ವಿಸ್ಮಯಗಳನ್ನು ನಮಗೂ ಕೂಡ ತಿಳಿಸಿಕೊಟ್ರು. ಆಮೇಲೆ ಪ್ರಾಣಿ ಜಗತ್ತು ಹೇಗಿರ್ತೈತಿ ಅನ್ನೋದನ್ನ ಹೇಳ್ಕೊಟ್ರು. ನಂತರ ಸತ್ಯ ಮತ್ತು ಅಸತ್ಯಗಳ ನಡುವಿನ ವ್ಯತ್ಯಾಸಗಳು ಏನಿರ್ತವು, ಸತ್ಯಗಳು ಯಾವ ರೀತಿ ಬಂದವು, ಅಸತ್ಯಗಳು ಯಾವ ರೀತಿ ಬಂದವು ಅನ್ನೋದನ್ನ ತಿಳಿಸ್ತಾ ಹೋದ್ರು. ನಂತರ ಡಾಕ್ಟರ್ ಲಿಂಗರಾಜ್ ರಾಮಪುರ್ ಸರ್ ಅವರು ನಂಬಿಕೆ ಏನು, ನಂಬಿಕೆ ಅಂದ್ರೆ ಏನು, ಮೂಢನಂಬಿಕೆ ಅಂದ್ರೆ ಏನು, ನಂಬಿಕೆ ಮತ್ತು ಮೂಢನಂಬಿಕೆ ನಡುವಿನ ವ್ಯತ್ಯಾಸಗಳೇನು ಮತ್ತು ಜ್ಞಾನ ಅಜ್ಞಾನದಗಳನ್ನ ಭಿನ್ನತೆಗಳು ಹೆಂಗಿರ್ತಾವು ಅನ್ನೋದನ್ನ ತಿಳಿಸ್ತಾ ಹೋದ್ರು. ನಂತರ ಡಾಕ್ಟರ್ ಅರವಿಂದ್ ಕುಲಕರ್ಣಿ ಸರ್ ಅವರು ಕೂಡ 9 ಪ್ರಕಾರದ ವಿಜ್ಞಾನದ ಸಾಹಿತ್ಯಗಳು ಇರ್ತಾವು, ಯಾವ ರೀತಿ ಬರೀಬೇಕು, ಯಾವ ರೀತಿಯ ವಿಷಯ ಅಂಶಗಳು ನಮ್ಮ ಲೇಖನಗಳಲ್ಲಿ ಇರಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ಮತ್ತು ಆಸಕ್ತಿಯಾಗಿ ತಿಳಿಸ್ತಾ ಹೋದ್ರು. ನಾನು ಆಕ್ಚುಲಿ ಆರ್ಟ್ಸ್ ಸ್ಟೂಡೆಂಟ್. ಆಕ್ಚುಲಿ ನನಗೆ ಇಲ್ಲಿ ಅವಕಾಶ ಇದ್ದಿಲ್ಲ ಅಂತ ನಾನು ಅನ್ಕೊಂಡ್ ಬಂದೆ. ಯಾಕಂದ್ರೆ ನಮ್ಮ ಸರ್ಸ್ ಏನಂದಿದ್ರು, ಸೈನ್ಸ್ ಸ್ಟೂಡೆಂಟ್ ಅಷ್ಟ ಹೋಗ್ರಿ, ಸೈನ್ಸ್ ಸ್ಟೂಡೆಂಟ್ ಅಷ್ಟ ಹೋಗ್ರಿ ಅಂತ ಹೇಳಿದ್ರು.
ಕಡೆಗೆ ಏನಾಯ್ತು, ಸೈನ್ಸ್ ಸ್ಟೂಡೆಂಟ್ ಅಷ್ಟೇ ಬಂದ್ರು. ಎಲ್ಲಿ ನಮ್ಮ ಕಾಲೇಜಿಂದ ಬರೀ ಲೇಡೀಸೇ ಬಂದಿರೋದ್ರಿಂದ, ಇಲ್ಲ ಲೇಡೀಸ್ ಇದಾರ, ನೀವೊಂದು ಇಬ್ಬರು ಹೋಗ್ರಿ, ಆರ್ಟ್ಸ್ ಆದ್ರೆ ಏನೋ ವಿಷಯ ತಿಳ್ಕೊಳಕ್ಕೇನೋ ಅಂತ ಹೋಗಿದ್ರು. ನನಗೆ ಈ ರೀತಿ ವಿಷಯ ಐತೆ ಅಂತ ನನಗೂ ಗೊತ್ತಾಯಿರ್ಲಿಲ್ಲ. ಹಾಗಾಗಿ ನಮ್ಮ ಟೀಚರ್ಸ್ ಕಳಿಸಿದವ್ರಿಗೂ ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ತಿಳಿಸ್ತೀನಿ ಸರ್. ಈ ವಿಷಯದಲ್ಲಿ ನನಗೆ ಏನು ಗೊತ್ತಾಯ್ತಂದ್ರೆ, ನನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಈ ಕಾರ್ಯಕ್ರಮದಲ್ಲಿ ನಾನು ಕಂಡುಕೊಂಡೆ ಮತ್ತು ನಾನು ಬರೆಯುವ ಕವನಗಳು, ಲೇಖನಗಳು ಸಂಕಲನಕ್ಕೆ ಹೊಸ ಮಾರ್ಗ ನನಗೆ ಸಿಕ್ತು ಅಂತ ಹೇಳ್ತಾ ಎಲ್ಲರಿಗೂ ಅನಂತ ನಮಸ್ಕಾರವನ್ನು ಹೇಳ್ತೀನಿ. Thank you.
ತಮ್ಮ ಅನಿಸಿಕೆ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ವಿದ್ಯಾರ್ಥಿ ಅರುಣ್ ಅವರು ಸಾಕಷ್ಟು ಡೀಟೇಲ್ಡ್ ಆಗಿನೇ ತಮ್ಮ ಅನಿಸಿಕೆ ಹೇಳಿದ್ದಾರೆ. ನಾನು ಅದನ್ನು ರಿಪೀಟ್ ಮಾಡಲಿಕ್ಕೆ ಹೋಗೋದಿಲ್ಲ. ಇಲ್ಲಿ ಒಂದಿಷ್ಟು ನಾನು ಅಬ್ಸರ್ವೇಷನ್ಸ್ ಅಂದ್ರೆ, ಯಾಕಂದ್ರೆ ಈ 10 ವರ್ಷಗಳಿಂದ ನನಗೂ ಎಸ್ಸೆ ರೈಟಿಂಗ್ ಅಲ್ಲಿ ಇಂಟ್ರೆಸ್ಟ್, ಆಮೇಲೆ ಸೈನ್ಸ್ ರೈಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಇದು ಪೇಪರಲ್ಲಿ ನೋಡಿ, ಫೇಸ್ಬುಕ್ ಅಲ್ಲಿ ಇದನ್ನ ಪೋಸ್ಟ್ ನೋಡಿ ಬಂದೆ. ಈ ಹೊಸ ಒಳನೋಟಗಳನ್ನ ಎಲ್ಲ ಸ್ಪೀಕರ್ಸ್ ನಮಗೆ ಕೊಟ್ಟರು. ಆಮೇಲೆ ಅವ್ರವ್ರ ರೈಟಿಂಗ್ ಎಕ್ಸ್ಪೀರಿಯನ್ಸಸ್, ಆಮೇಲೆ ಓದು ಮತ್ತು ಬರವಣಿಗೆಯ ಮಹತ್ವ, ಅದು ಇಲ್ಲಿ ಎಲ್ಲಾ ಒಂದು ಸೆಷನ್ಸ್ ಅಲ್ಲಿ ನಮಗೆ ಗೊತ್ತಾಗ್ತಾ ಹೋಯ್ತು. ಆಮೇಲೆ ಇಲ್ಲಿ ಸಿಸ್ಟಮೆಟಿಕ್ ಪ್ರೆಸೆಂಟೇಷನ್ಸ್, ಆಮೇಲೆ ಅದ್ರ ಜೊತೆಗೆ ಇಂಟ್ರಾಕ್ಷನ್ಸ್ ಆಯ್ತಲ್ಲ, so it was two way communication. ಬರೀ ಅವರು ಹೇಳ್ತಾ ಹೋಗ್ಲಿಲ್ಲ, ಕಮ್ಯುನಿಕೇಶನ್ಗೆ ಭಾಳಷ್ಟು ಸ್ಕೋಪ್ ಇತ್ತು. ಹಾಗಾಗಿ ನಮಗೆಲ್ಲೂ ಇದು ಒಂಥರ ಮೊನೋಟನಸ್ ಅಂತ ಅನಿಸ್ಲಿಲ್ಲ. ಆಮೇಲೆ ಹೊಸ ಹೊಸ ಸಾಧ್ಯತೆಗಳು ಈಗಷ್ಟೇ ನಾವು ನೋಡಿದ್ವಿ. ಕುಲಕರ್ಣಿ ಸರ್ ವಿಜ್ಞಾನ ಸಾಹಿತ್ಯದಲ್ಲಿ ಎಷ್ಟೊಂದು ವಿಭಾಗಗಳನ್ನ ನಮ್ಗೆ ಪಾಸಿಬಿಲಿಟೀಸ್ ಕೊಟ್ಟರು. ಆಮೇಲೆ ಇದಿಷ್ಟೇ ಅಲ್ಲ, ಒಂದು ಮೋಟಿವೇಶನ್ ಸಿಕ್ತು. ಆಮೇಲೆ ಬರೀ ಈ ಹಾಲಲ್ಲಿ ಅಷ್ಟೇ ನಾವು ಕಲಿತ್ವಿ ಅಂತ ನಂಗೇನು ಅನಿಸ್ಲಿಲ್ಲ. ಈ ಹಾಲ್ನಿಂದ ಹೊರಗೆ ಊಟದ ಟೈಮಲ್ಲಿ, ಟೀ ಟೈಮಲ್ಲಿನೂ ಎಷ್ಟೊಂದು ನಮಗೆ ಲೈಕ್ ನಾವು ಕ್ವಶನ್ಸ್ ಕೇಳೋದು ಅಥವಾ ಅವ್ರು ಜಸ್ಟ್ ಯಾರ್ದೋ ಜೊತೆ ಮಾತಾಡೋದು ನಿಂತು ಕೇಳಿದ್ರೆ ನಮಗ ಕಲೀಲಿಕ್ಕೆ ಎಷ್ಟೊಂದು ಸಿಕ್ತು. ಸೊ ಆ continuous learning and teaching process ಐತಲ್ಲ, ಅದ್ರಾಗೂ ಯಾವಾಗ ಇದು ನನ್ನ ಫೇವ್ರೇಟ್ ಸಬ್ಜೆಕ್ಟ್ ಸೈನ್ಸ್ ಬಗ್ಗೆ ಬಂತು. ಆಮೇಲೆ ಇವತ್ತು ರಾಮಾಪುರ್ ಸರ್ ಈ ವೈಜ್ಞಾನಿಕ ಮನೋಭಾವದ ಬಗ್ಗೆ ಎಲ್ಲ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. It was a very constructive presentation. ಆಮೇಲೆ ಎಲ್ಲರೂ ಎಲ್ಲೂ ಯಾವುದು ಜಾಸ್ತಿ ರಿಪಿಟೇಷನ್ ಇರಲಿಲ್ಲ. ಎಲ್ಲರೂ ತಮ್ಮದೇ ರೀತಿ ಒಳಗೆ ನಮ್ಮನ್ನು ಮೋಟಿವೇಟ್ ಮಾಡಿದ್ರು. ಆಮೇಲೆ ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಸೈನ್ಸ್ ಸೆಂಟರ್ ಇಂತ ಜಾಸ್ತಿ ಒಂದು ಕಮ್ಮಟಗಳನ್ನ ಮಾಡ್ತಾ ಹೋಗ್ಲಿ. ಬರೀ ಇದು ಈ ಸಲ ಒಂದು ಭಾಷಣ ಥರ ಆಗಿರಬಹುದು. ಆದ್ರೆ ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಇಲ್ಲಿಂದ ಹೋಗುವಾಗ ಒಂದು ಗ್ರೂಪ್ ಆಗಿ ನಾವೇನಾದ್ರೂ ಸಣ್ಣ ಪುಟ್ಟ ರೈಟಪ್ಸ್ ಮಾಡಿ ಅಥವಾ ಏನೋ ಒಂದು ಆಕ್ಟಿವಿಟಿ ಮಾಡಿ ನಾವಿಲ್ಲಿ ಸಲ್ಲಿಸಿ ಹೋಗುವಂತ ಒಂದು ಅಪರ್ಚುನಿಟಿ ಬರಲಿ ಅಂತ ನನ್ನ ಆಶಯ. ಧನ್ಯವಾದ.
ಎಲ್ಲ ಮುಖ್ಯ ಗಣ್ಯರಿಗೂ ಮೊದಲಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ನನ್ನ ಎರಡು ಅನಿಸಿಕೆಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ನಿಮ್ಮೆಲ್ಲರಿಗೂ ನಾನು ಮೊದಲಿಗೆ ನಮಸ್ಕರಿಸುತ್ತಾ, ಈ ಒಂದು ಧಾರವಾಡ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ಏನೈತಲ್ಲ, ಇದಕ್ಕೆ ಮೊದಲಿಗೆ ನಾವು thanks ಹೇಳ್ಬೇಕು. ಯಾಕಂದ್ರೆ ಇದು ನಮ್ಗೆ ಎಲ್ಲಾ ತರದಿಂದನೇ ಬಹಳಷ್ಟು ಸಹಕಾರಿ ಆಗತೈತಿ. ಯಾಕಂದ್ರೆ ನಾವು B.Ed students ಹಿಂದೆ ನಮ್ಮ ಸ್ಕೂಲ್ ಒಳಗ ನಾವು ಸಣ್ಣವರಿದ್ದಾಗ ಒಂದ್ಸತಿ ಕರ್ಕೊಂಡ್ ಬಂದಿದ್ರಿ ಇಲ್ಲೇ. ಬಟ್ B.Ed ಆದ್ಮೇಲೆ ಯಾಕೆ ಇಲ್ಲಿ ಪದೇ ಪದೇ ಇಲ್ಲಿ ಈ ಸೆಂಟರಿಗೆ ಕರ್ಕೊಂಡ್ ಬರ್ತಾರ ಅಂತಂದ್ರ, ಪ್ರತಿಯೊಂದು ಸಣ್ಣ ಮಕ್ಕಳು ಕೂಡ ಇಲ್ಲಿ ತಿಳ್ಕೊಳ್ಳೋಂಥದ್ದು ಬಹಳ ಐತಿ. ಈ ಪ್ರಾದೇಶಿಕ ಸೈನ್ಸ್ ಸೆಂಟರ್ ಅಂತಂದ್ರ ಇಲ್ಲಿಂದನ ವಿಜ್ಞಾನ ಐತಿ, ಏನೇನು ಒಂದು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟದವರೆಗೂ ಕೂಡ ಸಾಕಷ್ಟು ಇಲ್ಲಿ ಮಾಡೆಲ್ಸ್ಗಳದಾವ. ಸೊ ಅದಕ್ಕೆ ಇದಕ್ಕೆ ಇಲ್ಲಿ ಈ ಒಂದು ನಿರ್ದೇಶಕರಿಗೆ, ಇಲ್ಲಿ ಎಲ್ಲರಿಗೂ ನಾನು ಫಸ್ಟಿಗೆ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಇಲ್ಲಿ ಇವತ್ತು ನಡೆದಂತಹ ಒಂದು ಇವತ್ತು ನಿನ್ನೆ ಮತ್ತು ಇವತ್ತು ನಡೆತಕ್ಕಂತ ಈ ಲೇಖಕರ ಕಮ್ಮಟ ಅಂತ ಏನೈತಲ್ಲ, ಇದು ಬಹಳಷ್ಟು ನಮಗೆ ಸಹಕಾರಿ ಆಗೈತೆ. ಈ ಒಂದು ಕಮ್ಮಟಕ್ಕ ಬಂದಿದ್ದ ನಮ್ದ ಒಂದು ಪುಣ್ಯ, ಮತ್ತೆ ನಮಗಿದು ಬಹಳಷ್ಟು ಕಲಿಸಿಕೊಡುತ್ತೆ. ಸೊ ಇಲ್ಲಿ ಪ್ರತಿಯೊಬ್ಬರು ಸರ್ ಕೂಡ ಒಂದೊಂದು ಜ್ಞಾನ ಭಂಡಾರ ಇದ್ದಂಗ ಅದಾರ. ತಮ್ಮ ತಮ್ಮ ವಿಷಯಗಳೊಳಗೆ ಒಂದೊಂದು ಜ್ಞಾನ ಭಂಡಾರ ತರ ಯಾವುದೇ ಒಂದು ವಾಕ್ಯವನ್ನಾಗ್ಲಿ ಯಾವುದೇ ಒಂದು ವಿಷಯವನ್ನಾಗಿ ರಿಪೀಟ್ ಮಾಡ್ದೇನೆ ಎಲ್ಲದನ್ನೂ ಕೂಡ ಅವರು ನಮ್ಗೆ ಹೊಸದನ್ನ ತಿಳಿಸ್ಕೊಟ್ರು. ಸೊ ಅದಕ್ಕೆ ಅವ್ರಿಗೆ ಈ ಒಂದು ಅವ್ರು ನೋಡಿ ಸರ್, ಎಷ್ಟು ಏಜ್ಡ್ ಪರ್ಸನ್ಸ್ ಆದ್ರೂ ಕೂಡ ಎಷ್ಟು ಆಕ್ಟಿವ್ ಆಗಿ ಅದಾರ ನಮ್ ಜೊತೆ ಅಂತಂದ್ರ ಅಷ್ಟು ನಕ್ಕೊಂತ ಮಾತಾಡ್ತಾರೆ. ಯಾಕ್ರಿ ಮಕ ಗಂಟ ಕುಂದ್ರ ನಮ್ಗೆ ಏನಾಗದೈತಿ, ನಕ್ಕೊಂತಿದ್ದಂಗೆಲ್ಲ ನಮ್ಮ ಆಯುಷ್ ಜಾಸ್ತಿ ಆಕಾವ ಅಂತಂದ್ ಸರ್ ನಾವು ಊಟಕ್ಕೆ ಕುಂತಾಗ, ಚಾ ಕುಡಿಯುವಾಗ ಪ್ರತಿಯೊಬ್ರು ಸರ್ಸ್ನು ಕೂಡ ನಮ್ ಜೊತೆ ಅಷ್ಟು ಫ್ರೆಂಡ್ಲಿ ನೇಚರ್ ಇಂದ ಮಾತಾಡಿದ್ರೆ. ಸೊ ಅದಕ್ಕ ಮತ್ತೆ ಮುಖ್ಯವಾಗಿ ನೋಡ್ರಿ, ನಾವು ಸೈನ್ಸ್ ಸ್ಟೂಡೆಂಟ್ ಆಗ್ಲಿ, ಆರ್ಟ್ಸ್ ಸ್ಟೂಡೆಂಟ್ ಆಗ್ಲಿ, ಕಾಮರ್ಸ್ ಆಗ್ಲಿ, ಯಾವುದೇ ಸ್ಟ್ರೀಮ್ನವನಾದ್ರೂ ಕೂಡ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇರ್ತೈತಿ ಅನ್ನೋದನ್ನ ಸರ್ ನಮ್ಗೆ ಇವತ್ತು ಹೇಳ್ಕೊಟ್ರೆ. ಸೊ ಅದಕ್ಕೆ ನಾವು ಯಾವುದೇ ಒಂದು ವಿಷಯದ ಕುರಿತು ಬರೀಬೇಕಾದ್ರೆ ಅದಕ್ಕೆ ನಿರ್ದಿಷ್ಟವಾದಂತಹ ಕ್ರಮಗಳಿರ್ತಾವು, ನಿರ್ದಿಷ್ಟವಾದಂತಹ ನಿಯಮಗಳಿರ್ತಾವು. ಆ ಪ್ರತಿಯೊಂದು ನಿಯಮಗಳನ್ನ ಎಳೆ ಎಳೆಯಾಗಿ ನಮ್ಮ ಮುಂದೆ ಬಿಚ್ಚಿಟ್ಟಂತಹ ಪ್ರತಿಯೊಂದು ಸರ್ಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅವ್ರಿಗೆ ಸಲ್ಲಿಸ್ತೇನೆ. ಸೊ ಅದಕ್ಕೆ ಈ ಒಂದು 2 ದಿನದ ಕಮ್ಮಟ ನಮಗೆ ಅತ್ಯುತ್ತಮವಾದಂತಹ ಮಾಹಿತಿಯನ್ನ ಒದಗಿಸಿಕೊಡ್ತು. ಸೊ ಈ ಒಂದು ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂತ ಈ ಒಂದು ಕೇಂದ್ರಕ್ಕೆ ಮತ್ತು ಪ್ರತಿಯೊಬ್ಬ ಸರ್ಸ್ಗೂ ಕೂಡ ನನ್ನ ಪರವಾಗಿ ಹಾಗೂ ನಮ್ಮ ಕಾಲೇಜಿನ ಪರವಾಗಿ ಹಾಗೂ ಎಲ್ಲ ಕಾಲೇಜಿನ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. Thank you sir.
ನಮಸ್ಕಾರ. 2 ದಿನಗಳ ಕಾಲ ಈ ಕಾರ್ಯಾಗಾರದಲ್ಲಿ ನಮಗೆ ಭಾಗವಹಿಸಿ ಮತ್ತು ಇಲ್ಲಿ ಯಶಸ್ವಿಯಾಗಿ ನಾವು ಪರಿಪೂರ್ಣ ಆಗಲಿಕ್ಕೆ ಈ ವಿದ್ಯಾಸಂಸ್ಥೆ ನಮಗೆ ಆಶ್ರಯ ಕೊಟ್ಟದೆ. ಹಾಗಾಗಿ ಈ ವಿದ್ಯಾಸಂಸ್ಥೆಯ ಎಲ್ಲರಿಗೂ ಕೂಡ ನಾನು ಪ್ರಪ್ರಥಮವಾಗಿ ಹಣೆಮಣಿದು, ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಹಿರಿಯರಿಗೆ ಅವರ ಪಾದಾರವಿಂದಕ್ಕೆ ಹಣೆ ಹಚ್ಚಿ, ಬಹಳ ವಿಶೇಷವಾಗಿ GSS ಕಾಲೇಜಿನ ಭೀಷ್ಮ ಅಂತ ನಮ್ಮ ರವೀಂದ್ರ ಸರ್ ಕರೀತಾರೆ. ಸರ್, ನಾನು ಬಹಳ ವರ್ಷದಿಂದ ನೋಡಿದ್ದೀನಿ. ನಾನು ಕೂಡ GSS ಕಾಲೇಜಿನಲ್ಲಿ 14 ವರ್ಷ ಇದ್ದೆ. ಸರು ನಮ್ಮ KH Kabbur ಕಾಲೇಜಿನಲ್ಲಿ ಪ್ರಾಚಾರ್ಯರಾಗಿರುವಾಗ ಸರ್ ನೋಡಿ ಆ ಕಡೆ ಸರಿತಿದ್ವಿ ನಾವು. ನಾವು ಅವಾಗ ಪಾರ್ಟ್ ಟೈಮ್ ಕೆಲಸ ಮಾಡ್ತಿದ್ದೆ. ಅವಾಗಿನಿಂದನೇ ನೋಡ್ತಾ ಇದ್ದೀನಿ ಅವರ ಪಾಂಡಿತ್ಯ, ಅವರ ವ್ಯಕ್ತಿತ್ವ, ಅವರ ವಿಚಾರಗಳೆಲ್ಲ. ಆಮೇಲೆ ನಮ್ಮ ಕುಲಕರ್ಣಿ ಸರ್ ಅಂತೂ ಕೂಡ ನಾನು ಸುಮಾರು ಸಲ JSS ಕಾಲೇಜಲ್ಲಿ ಕರೆಸಿ ನಮ್ಮ ಅಜಿತ್ ಪ್ರಸಾದ್ ಸರ್ ಅಧ್ಯಕ್ಷತೆಯಲ್ಲಿ ಸರ್ನ ಸುಮಾರು ಕಾರ್ಯಕ್ರಮದಲ್ಲಿ ನಾವು ನೋಡಿದ್ವಿ. ನಿಮ್ಗೆ ಅವ್ರ ಬಗ್ಗೆ ನಾವು ಹೇಳೋದೇನೆ ಬೇಡ. ಅವರ ಇಡೀ ಪಾಂಡಿತ್ಯ ನಾವೆಲ್ಲ ಇವತ್ತು ಹೊಗಳ್ತಾ ಇದ್ದೀವಿ. ಸರ್ ನೋಡಿದ್ರೆ ನಾವೇನೂ ಕಲೀಲಿಲ್ಲ ಕಲೀಲಿಲ್ಲ ಅಂತ ಕೊರತೆ ಅದ. ಆಮೇಲೆ ನವೀನ್ ಸರ್ ಬಗ್ಗೆ ಮಾತಾಡೋದೇ ಬೇಡ ಅಂತ. ನಾನು ನಮ್ಮ ಸರ್ಗೆ ಹೇಳ್ತಾ ಇದ್ದೆ, ಸರ್ ನಾವು ಆರ್ಟ್ಸ್ ವಿದ್ಯಾರ್ಥಿಗಳಿರೋದ್ರಿಂದ ಸೈನ್ಸ್ಗೆ ಯಾಕೆ ಕಳಿಸ್ತಾರೆ ಅಂತ ನನ್ನಲ್ಲಿ ಎಲ್ಲೋ ಒಂದಿತ್ತು. ಇವತ್ತು ಬಂದ ತಕ್ಷಣ ನನ್ನ ಮೂರು ಮಂದಿ ಗುರುಗಳಿಗೆ ನಿನ್ನಿಂದ ನಾನು ನಮ್ಮ ಸರ್ಗೆ ಹೇಳ್ತಿದ್ದೆ, ಜಗದೀಶ್ ಸರ್ಗೆ, ಜೊತೆಗೆ ನಮ್ಮ ಪ್ರಾಚಾರ್ಯರಿಗೆ ಮತ್ತು ನನ್ನ ಸುಧಾಕರ್ ಸರ್ಗೆ ಹೇಳಿದೆ, ಸರ್ ಬಂದಿದ್ದು ಬಹಳ ಮುಖ್ಯ ಅದೇ ಅಂತ. ಸರ್ ನಾನು ನಿಜವಾಗ್ಲೂ ನಾನು ಪಾಠ ಮಾಡಿದ್ದೀನಿ ಸರ್ 19 ವರ್ಷ. ಆ್ಯಕ್ಚುಲಿ ನಾನು ವಿದ್ಯಾರ್ಥಿಯಾಗಿ ಕಲಿತಾ ಇದ್ದೀನಿ ಹೊಸದಾಗಿ. B.Ed ಮಾಡಲಿಲ್ಲ ಅಂದರೆ ಶಿಕ್ಷಕ ಪ್ರವೃತ್ತಿನೇ ಪರಿಪೂರ್ಣ ಅಲ್ಲ ಅಂತ ನಾನು ಅನ್ಕೊಂಡು ಮತ್ತೆ ಇವತ್ತು ನಾನು B.Ed ಮಾಡ್ತಾ ಇದ್ದೀನಿ. ಇನ್ನೊಂದು 10 ವರ್ಷ ಸರ್ವಿಸ್ ಇದೆ ನಂದು. ಸೊ ಹಾಗಾಗಿ ಸರ್ಕಾರ ನನ್ನ ಬಿಡುಗಡೆ ಮಾಡೋದ್ರಿಂದ ಬಂದಿದ್ದೀನಿ. ನಾನು ಒಂಟಿಯ ಬಗ್ಗೆ ನಿಮ್ಮ ಇಡೀ ಏನು ಒಂದು ಜೀವಿ ಸಂಕುಲಗಳನ್ನೇ ನಾನು ಹಳ್ಳಿಯವನಿದ್ರು ಕೂಡ ನನ್ನ ಕಣ್ಮುಂದೆ ಚಿತ್ರ ತರಿಸಿರುವಂತ ನೀವು ಮಹಾತ್ಮರಿ ಅಂತ ನಾನು ಅನ್ಕೊಂಡಿದ್ದೆ. ನಿನ್ನೆ ಶಿವಕುಮಾರ್ ಸರ್ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ರು, ನಾವು ದೊಡ್ಡ ಫ್ಯಾನ್ ಅಂತ. ನಾವು ಸಣ್ಣ ಸರ್ ಇದಾರ, ಏನಿರ್ಬೇಕು ಏನಿರ್ಬೇಕು ಅಂತ. ಆಕ್ಚುಲಿ ಸರ್ ನಮ್ಗೆ ಆಗಲಕ್ಕೆ ನಮ್ಮ ಗುರುಗಳಾದವ್ರು ಹೇಳ್ತಾ ಇದ್ರು, ಈ ದೇಹದಲ್ಲಿ ಏನ್ ಹಾಕ್ಬೇಕು ಅಂತ. ರಾಮಾಪುರ ಸರ್ ಹೇಳ್ತೀವಿ, ಏನ್ ಹಾಕ್ಬೇಕಿದ್ರಾಗ ಅಂದ್ರೆ ನೀವು ನಮ್ಗೆ ಸಂಪೂರ್ಣ ವಿದ್ಯಾ ಸಾರವನ್ನೇ ತುಂಬಿಸಿಬಿಟ್ಟಿದ್ದೀರಿ ಅಂತ. ಸೊ ಹಾಗಾಗಿ ನಿಮಗೆ ಮತ್ತೆ ರಾಮಪುರ ಸರ್ ಹೇಳ್ತಾ ಇದ್ದಾರೆ, ನಮ್ಗೆ ಬಹಳ ಮುಖ್ಯ ಇವತ್ತು ಮಧ್ಯಾಹ್ನ ಬೆಳಗಿಂದ ಮಧ್ಯಾಹ್ನ ಮಟ್ಟ ಅವ್ರದ್ದು ಇನ್ನೂ ಏನೋ ಬಹಳ ಇತ್ತು ಹೊರಗೆ ಕೇಳ್ತಿದ್ರಂತೆ. ಸೊ ಅಲ್ಲಿ ಕೂಡ ನಮ್ಗೆ ಹಂಗಾಗಿದೆ. ನಿನ್ನಿಂದ ಇಲ್ಲಿವರೆಗೆ ಈ ಇಡೀ ಅದ್ಭುತವಾದಂತ, ಅದಕ್ಕೆ ನಾನು ಅನ್ಕೋತಾ ಇದ್ದೆ, ಹೊಟ್ಟೆ ಮತ್ತು ನೆತ್ತೆಯನ್ನು ತುಂಬಿಸಿರ್ತಕ್ಕಂಥ ವಿದ್ಯಾಸಂಸ್ಥೆ ಇದ್ರೆ ಇದು ವಿಜ್ಞಾನ ಲೇಖನ ಕಮ್ಮಟನೇ ಆಗಿದೆ ಅಂತ. ಹೊಟ್ಟೆನೂ ತುಂಬಿಸಿದಿರಿ, ನಮ್ಮ ಸಂಪೂರ್ಣ ನೆತ್ತೆನೂ ತುಂಬಿಸಿದಿರಿ. ಸೊ ಹಾಗಾಗಿ ನನ್ನ IBMR ಕಾಲೇಜಿನ ನನ್ನ ಎಲ್ಲಾ ಗುರು ಬಳಗಕ್ಕೂ, ನನ್ನ ವಿದ್ಯಾಸಂಸ್ಥೆಯವರಿಗೂ ಕೂಡ ನಾವು ಪ್ರಥಮವಾಗಿ ಧನ್ಯವಾದಗಳನ್ನು ಹೇಳಬೇಕು. ಜೊತೆಗೆ ಇಲ್ಲಿ ನಮ್ಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ, ಮಾತಾಡ್ಲಿಕ್ಕೆ ಎರಡು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸರ್.